ಏಕಾದಶಿ ವ್ರತ ಅಂತ ಮಾಡ್ತೀವಿ, ಅದು ಅಲ್ಲ. ಏಕಾದಶಿ ವ್ರತ ಅಂತಕ್ಕಂಥದ್ದು ಆರಂಭವಾದಾಗ ಅಂಬರೀಷನ ಸಂದರ್ಭದಿಂದ ಶುರುವಾಗುತ್ತೆ. ಏಕಾದಶಿ ನೀನು ಭಾಳ ಗಮನ ಇಟ್ಟು ಕೇಳಿಸ್ಕೋಬೇಕು ವಿಜಯಮ್ಮನವರೇ, ನೀವು ಕೇಳಿಸ್ಕೋಬೇಕು.
ಕೇಳಿ.
ಹಾಗಂತ ನಾನು ನಿಮ್ಮ ನಿಮ್ಮ ವ್ರತಕ್ಕೆ ವಿರೋಧ ಮಾಡ್ತಾ ಇಲ್ಲ, ಆದರೆ ಅದು ಆರಂಭ ಆಗಿದೆ. ಅವರ ಮೂಲ ಪ್ರಶ್ನೆಯಿಂದ ಅದನ್ನು ಶುರು ಮಾಡೋಣ. ಏಕಾದಶಿಯೇ ಏಕಾಗಬೇಕು, ದ್ವಾದಶಿ ತ್ರಯೋದಶಿ ಯಾಕಾಗಬಾರ್ದು, ದಶಮಿ ಯಾಕಾಗಬಾರ್ದು, ಯಾಕಾಗಬಾರ್ದು, ಏಕಾದಶಿನೇ ಯಾಕಾಗಬೇಕು? ಏಕಾದಶಿ ಎನ್ನತಕ್ಕಂಥದ್ದು ಸಂಖ್ಯೆಯಲ್ಲಿ ಹನ್ನೊಂದು, ಹತ್ತು ಮತ್ತು ಒಂದು ಹನ್ನೊಂದು. ನಾವು ಹನ್ನೊಂದು ಇಂದ್ರಿಯಗಳ ಮೂಲಕ ಕೆಲಸ ಮಾಡಬೇಕು. ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಒಂದು ಮನಸ್ಸು, ಏಕಾದಶ ಇಂದ್ರಿಯಗಳು. ಎಷ್ಟು?
ಏಕಾದಶಿ.
ಏಕಾದಶಿ. ಏಕಾದಶ ಇಂದ್ರಿಯಗಳಿಂದ ಏಕಾದಶಿಯನ್ನು ಮಾಡಬೇಕು ಅಂದರೆ ಅರ್ಥ ಏನು? ನೀವು ಕಣ್ಣಿನಿಂದ ವಿಷ್ಣುವನ್ನು ನೋಡ್ತಾ ಇರಬೇಕು, ಕಿವಿಯಿಂದ ವಿಷ್ಣು ಸಂಕೀರ್ತನೆಯನ್ನು ಕೇಳಬೇಕು, ಬಾಯಿನಿಂದ ವಿಷ್ಣುವಿನ ಧ್ಯಾನವನ್ನು ಮಾಡ್ತಾ ಇರಬೇಕು. ಹೀಗೆ ನಮ್ಮ ಪ್ರತಿಯೊಂದು ಇಂದ್ರಿಯದಿಂದಲೂ ವಿಷ್ಣುವನ್ನು ಆರಾಧನೆ ಮಾಡಬೇಕು. ಹನ್ನೊಂದು ಇಂದ್ರಿಯಗಳಿಂದ ವಿಷ್ಣುವಿನ ಧ್ಯಾನ ಮಾಡಬೇಕು. ಅದು ನಿಜವಾದ ಏಕಾದಶಿ ವ್ರತದ ಆಚರಣೆ. ಈ ಆಹಾರ ತಗೊಳ್ಳಲ್ಲ ಅನ್ನೋದಿದೆಯಲ್ಲ, ಇದು ಏಕಾದಶಿಯಲ್ಲಿ ಇಲ್ಲ. ಶ್ರೀರಾಮರು ವಸಿಷ್ಠ ಬ್ರಹ್ಮರ್ಷಿಗಳು ಹೇಳ್ತಾರೆ, ಇವತ್ತು ನೀನು ಉಪವಾಸ ಮಾಡಪ್ಪ. ಉಪವಾಸ ಅಂದರೆ ಏನು ಮಾಡಬೇಕು ಸ್ವಾಮಿ? ಉಪ ಹತ್ತಿರ ವಾಸ ಮಾಡು, ಉಪವಾಸ ಮಾಡು, ವಿಷ್ಣುವಿನ ಹತ್ತಿರ ವಾಸ ಮಾಡಬೇಕ್ರಿ, ಅದು ಏಕಾದಶಿ. ಇಲ್ಲೆಲ್ಲ ಬರೋದು, ಮಾತಾಡೋದು, ಗಲಾಟೆ ಮಾಡೋದು, ಕಿತ್ತಾಡೋದು ಅದೆಲ್ಲ ಅಲ್ಲ. ಹಾಗೆ ಮಾಡುವಾಗ ನೀವು ಆಹಾರ ಸ್ವೀಕಾರ ಮಾಡಿದರೆ ಬಚ್ಚಲ ಮನೆಗೆ ಹೋಗ್ತಾ ಇರಬೇಕಾಗುತ್ತೆ. ಅದನ್ನು ನಿಮಗಲ್ಲಮ್ಮ ಹೇಳ್ತಾ ಇರೋದು, ಪಾಪ ನೀವು ಮಾಡಿಕೊಡೋದು ಅಂತ ಅರ್ಥ ಅಲ್ಲ. ಅದನ್ನು ತಪ್ಪಿಸುವುದಕ್ಕೋಸ್ಕರ ಅಲ್ಪೋಪಹಾರ ಪ್ರಾರಂಭ ಆಯಿತು. ಅದು ಕೊನೆ ನಿರ್ಜಲಾಹಾರದ ತನಕ ಬಂದ್ಬಿಡ್ತು. ನೀವು ಹೇಳಿದ್ರಲ್ಲ ನಿರ್ಜಲಾಹಾರ, ನೀರು ಕುಡಿಬಾರ್ದು ಅಂತ. ಅದರೊಳಗೂ ಮಾಧ್ವರು ರಾಧಮ್ಮನವರೇ, ಎರಡೇ ಏಕಾದಶಿ ಬಂದರೆ ಗತಿ ಏನ್ರಿ?
ಮಾಡ್ತಾರೆ, ಮಾಡೋರು.
ಮಾಡಿದರೂ ಸಣ್ಣಗಾಗಿಲ್ಲ ನೀವು.
ಅದಕ್ಕೆ ಮಾಡ್ತಾರೆ ಅಂತಿದ್ದಾರೆ ಅವರು.
ಮಾಡ್ತಾರೆ.
ಅವ್ರು ಮಾಡೋದು. ಎರಡೇ ಕಲಸ
ಶ್ರೀರಾಮ ಅದು ಹೇಗೆ ಮಾಡ್ತಾರೆ ದೇವರಿಗೆ ಗೊತ್ತು. ಎರಡು ಏಕಾದಶಿ ಬರುತ್ತೆ, ಎಪ್ಪತ್ತೈದು ವರ್ಷ ಆಗಿರುತ್ತೆ, ಎರಡು ದಿವಸನೂ ಉಪವಾಸ ಹಾಂ ಮಲ್ಕೊಂಡ್ಬಿಟ್ಟಿರ್ತಾರೆ ಮೂರು ದಿವಸ
ದಿನ ಸದಾ ಅದನ್ನೇ, ಎರಡೇ ಕಾಸಿ ಎರಡೇ ಕಾಸಿ ಅದನ್ನೇ ಹೇಳ್ತಿರ್ತಾರೆ.
ಹೇಳ್ತಿರ್ತಾರೆ.
ಟಿವಿ ನೋಡ್ತಾ.
ಆರು ತಕ್ಷಣ ಆರು ಗಂಟೆ ಆದ ತಕ್ಷಣ.
ಟಿ ವಿ ನೋಡ್ತಾ ಟಿ ವಿ ನೋಡ್ತಾ ಮಾತಾಡ್ತಾ ಹರಟೆ ಹೊಡಿತಾ ಸಿನಿಮಾಗಳು ನೋಡ್ತಾ, ಅದು ಯಾವುದೂ ಏಕಾದಶಿ ಅಲ್ಲ.
ಟಿವಿ ನೋಡ್ತಾ. ಕೆಲವ್ರು ಎಂಟು ಹಾ.
ಈಗ ಶಿವರಾತ್ರಿ ಮಾಡ್ತಾರಲ್ಲಮ್ಮ ಜಾಗರಣೆ ಅಂತ, ಏನೇನೋ ಕುಣಿತಾ ಇರ್ತಾರೆ, ಸಿನಿಮಾ ಹಾಕ್ಕೊಂಡಿರ್ತಾರೆ. ಅದು ಯಾವುದೂ ಶಿವರಾತ್ರಿ ಜಾಗರಣೆ ಅಲ್ಲ. ಜಾಗರಣೆ ಅಂದರೆ ಏಕಾದಶಿ ಏನೇನು ನಿಯಮಗಳಿದೆಯೋ ಅದನ್ನೆಲ್ಲ ಅದಕ್ಕೆ ಪಾಲನೆ ಮಾಡಬೇಕು. ಆಗ್ಬೋದಾ?
ಸರಿ.
ಹಾಗೆ ಮಾಡ್ತೀರಾ? ಹಾಗೆ ಮಾಡ್ತೀರಾ?
ಹಾಗೆ ಮಾಡ್ತಾ ಇದ್ದಾರೆ.